ಹಿಟ್ ಅಂಡ್ ರನ್ ಕಾನೂನು ಹಿಂಪಡಿಬೇಕು, ಇಲ್ಲವಾದ್ರೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಗುಂಡಪ್ಪ ತುಂಬಿಗಿ ಆಗ್ರಹವನ್ನ ಮಾಡಿದ್ದಾರೆ. ಹಿಟ್ ಅಂಡ್ ರನ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಹೊಸದಾಗಿ ತಂದಿರುವ ಕಾನೂನು ಚಾಲಕರ ವಿರುದ್ಧವಾಗಿದ್ದು, ಈ ಕೂಡಲೇ ಹಿಂಪಡೆಯಲು ಆಗ್ರಹಿಸಿ ವಾಹನ ಮಾಲೀಕರು ಮತ್ತು ಚಾಲಕರ ಒಕ್ಕೂಟದ ವತಿಯಿಂದ ಬಸವೇಶ್ವರ ತಹಶೀಲ್ದಾರ್ ಕಚೇರಿಗೆ ಪ್ರತಿಭಟನೆಯನ್ನ ನಡೆಸಲಾಯಿತು. ಎಲ್ಲಿಯವರೆಗೂ ಸರ್ಕಾರ ವಾಹನ ಚಾಲಕರ ಸಹಾಯಕ್ಕೆ ಯಾರೂ ಬಂದಿಲ್ಲ. ಎಷ್ಟು ಜನ ಯುವಕರು ಇಂದು ಉದ್ಯೋಗ ಇಲ್ಲದೆ ಚಾಲಕ ವೃತ್ತಿಯನ್ನು ಅವಲಂಬಿಸಿ ಜೀವನ ರೂಪಿಸಿಕೊಳ್ತಿದ್ದಾರೆ. ಇಂಥ ಸಮಯದಲ್ಲಿ ಚಾಲಕರ ವಿರೋಧಿ ನಿರ್ಧಾರವನ್ನು ತೆಗೆದುಕೊಂಡು ಇದು ಸರಿಯಲ್ಲ. ಕೂಡಲೇ ಚಾಲಕರ ವಿರೋಧಿ ನೀತಿಯನ್ನ ಕೈ ಬಿಡಬೇಕು, ಇಲ್ಲವಾದ್ರೆ ರಾಜ್ಯಾದ್ಯಂತ ಹೋರಾಟ ಮಾಡೋದಾಗಿ ಗುಂಡಪ್ಪ ತುಂಬಿಗಿ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರು ಕಿಡಿಕಾರಿದ್ದಾರೆ. ಕೋವಿಡ್ ಇಂದ ಹಿಡಿದು ಇಲ್ಲಿಯವರೆಗೂ ಚಾಲಕರ ಪರಿಸ್ಥಿತಿ ಆ ದೇವರಿಗೆ ಗೊತ್ತು. ಪ್ರತಿಯೊಂದು ಚಾಲಕ ಇಲ್ಲದೆ ಯಾವ ಕೆಲಸವೂ ನಡೆಯದೇ ಇರದು. ಸರ್ಕಾರದ ತಮ್ಮ ಚಾಲಕರ ಧೋರಣೆ ನೀತಿಯನ್ನ ಕೂಡಲೇ ಹಿಂಪಡೆದುಕೊಳ್ಬೇಕು. ನಮ್ಮ ಹತ್ತಿರ ಏಳು ಲಕ್ಷ ಇದ್ರೆ ನಾವ್ಯಾಕೆ ಇನ್ನೊಬ್ಬರ ವಾಹನವನ್ನ ಚಲಾಯಿಸ್ತೇವೆ? ಆ ದುಡ್ಡಿದ್ರೆ ನಾವೇ ಬೇರೆ ಬಿಸ್ನೆಸ್ ಮಾಡ್ಕೊಂಡು ಆರಾಮಾಗಿರ್ತಿದ್ವಿ ಅಂತ. ಇದರಿಂದ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ರೆ ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸ್ತೇವೆ ಅಂತ ಬಸುಗೌಡ ಜಿಲ್ಲಾಧ್ಯಕ್ಷರು ಕಿಡಿಕಾರಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹೊನ್ನಪ್ಪ ಚಟ್ನಹಳ್ಳಿ, ದೇವು ಕ್ಯಾತನಾಳ, ಮಲ್ಲು ಚೌಧರಿ, ಹನುಮಂತ್ ಕೊನೇರ್, ಮಲ್ಲಿಕಾರ್ಜುನ್ ಬಾಡತಿಹಾಳ ಹೀಗೆ ಹಲವಾರು ಚಾಲಕರು ಹಾಗೂ ಮಾಲೀಕರು ಉಪಸ್ಥಿತರಿದ್ದರು. Mallikarjuna Malikeri, N K S T V four, Shahapur.
ಅಷ್ಟೇ ಸರ್, ಚಾಲಕರ ವಿರೋಧಿ ಸರ್ಕಾರ ಏನು ಅಮಿತ್ ಶಾಜಿ ಅವರು ಏನೊಂದು ಚಾಲಕರ ವಿರೋಧಿ ಸರ್ಕಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕೆ ಹೇಳ್ತೀವಿ ಅಂದ್ರೆ, ಒಂದು ಚಾಲಕನಿಗೆ ಹತ್ತು ವರ್ಷ ಜೈಲು, ಏಳು ಲಕ್ಷ ರೂಪಾಯಿ ದಂಡ ಏನೋ ಒಂದು ಕಾನೂನು ತಂದರು. ಈ ಕಾನೂನು ಹಿಂಪಡಿಬೇಕಂತೇಳಿ ಪ್ರತಿ ತಾಲೂಕುಗಳಲ್ಲಿ, ಪ್ರತಿ ಜಿಲ್ಲೆಗಳಲ್ಲಿ ಕೂಡ ನಾವು ಹೋರಾಟ ಮಾಡ್ತಾ ಇದೀವಿ. ಈಗ ನಮ್ಮ ಮನೆ ಯಾದಗಿರಿ ಜಿಲ್ಲೆಯಲ್ಲಿ ಕೂಡ ಹೋರಾಟ ಆಯಿತು. ಈಗ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಕೂಡ ಒಂದು ಒಕ್ಕೂಟದ ಕಡೆಯಿಂದ ಹೋರಾಟ ಮಾಡಕತ್ತೀವಿ. ಚಾಲಕರಿಗೆ ಯಾಕೆ ಈ ರೀತಿಲಿಂದ ಒಂದು ಅನ್ಯಾಯದ ಸರ್ಕಾರ ಕೊಡ್ಲಕತ್ತದ ಅನ್ನೋದು ನಮ್ಗೆ ಇಷ್ಟ ಆಗ್ತಾ ಇಲ್ಲ. ಇದು ಇದ್ರ ಉದ್ದೇಶ ಇಷ್ಟೇ, ಒಂದು ಚಾಲಕನಿಗೆ ಯಾವುದೇ ರೀತಿಲಿಂದ ಈ ಕಾನೂನು ತೊಗೊಂಬಂದಾಗ ಎಷ್ಟು ಹೊಡೆತ ಬೀಳ್ತದೆ ಅನ್ನೋದು ಅವರಿಗೆ ಗುರ್ತಿಲ್ಲ. ಒಂದು ಆರ್ಥಿಕತೆ ಇರ್ಬೋದು, ಒಂದು ಚಾಲಕನ ಮನೆ ಸಂಸಾರ ಇರ್ಬೋದು, ಎಷ್ಟೋ ಒಂದು ಬೆಳವಣಿಗೆ ಅನ್ನೋದು ಒಂದು ಚಾಲಕನೇ ದುಡ್ದು ಹಾಕಿದಾಗ ಮಾತ್ರ ಒಂದು ಬೆಳಕಿಗೆ ಬರ್ಲಿಕ್ಕೆ ಸಾಧ್ಯ. ನಾವೊಂದು ಅಷ್ಟಷ್ಟು ದುಡ್ಡಿಟ್ಟು ಇದ್ದು ಅಂತ ಇಟ್ಕೊಳ್ರಿ, ನಾವು ಯಾರೂ ಸ್ಟೇರಿಂಗ್ ಮುಟ್ತಿದ್ದಿಲ್ಲ. ನಾವು ಒಂದು ಏನೋ ಬಿಸ್ನೆಸ್ ಮಾಡ್ಕೊಂಡು ಒಂದು ಐಫೈ ಕಾರ್ ತೊಗೊಂಡು ನಾವು ಕೂಡ ಓಡಾಡ್ಕೊಂತ ಇರ್ತಿದ್ದೀವಿ. ಯಾವುದೇ ರೀತಿಯಿಂದ ಚಾಲಕರಾಗಿ ನಾವು ಚಾಲಕ ವೃತ್ತಿಗೆ ಬರ್ತಾ ಇರ್ತಿದ್ದಿಲ್ಲ. ಅದ್ರ ಸಲುವಾಗಿ ಹೇಳೋದು ಇಷ್ಟೇ, ಅಮಿತ್ ಶಾಜಿ ಅವರಿಗೆ ಮುಖಾಂತರ ಒಂದು ಇವತ್ತು ಉದ್ದೇಶ, ಸ್ಟ್ರೈಕ್ ಮಾಡಿದ ಉದ್ದೇಶ ಇಷ್ಟೇ, ಆ ಕಾನೂನನ್ನು ವಾಪಸ್ ತಗೋಬೇಕು, ಒಂದು ಚಾಲಕರಿಗೆ ಆಗೋಂಥ ಒಳ್ಳೆಯದು ಕಾನೂನು ತೊಗೊಂಬರ್ಬೇಕಂತೇಳಿ ತಮ್ಮಲ್ಲಿ ಕೇಳ್ತೀವಿ. ಕೋವಿಡ್ ಟೈಮಲ್ಲಿ ಕೂಡ ಚಾಲಕರು ಸಿಕ್ಕಾಪಟ್ಟೆ ಕಷ್ಟಪಟ್ಟರು. ಯಾವ ಚಾಲಕರು ಮನೆಯಲ್ಲಿ ಮಲ್ಕೊಲಿಲ್ಲ. ನಾವು ಚಾಲಕರು ಮನೆಯಾಗ ಮಕ್ಕೊಂಡಿದ್ದೀವಿ ಅಂದ್ರೆ ಅವ್ರ ಮನೆ ಹೆಣಗಳು ಅವ್ರ ಮನೆಯಲ್ಲೇ ಇರ್ತಿದ್ವು. ಯಾವುದೇ ರೀತಿಯಿಂದ ಕೋವಿಡ್ ಟೈಮಲ್ಲಿ ಕೂಡ ಚಾಲಕರಿಗೆ ಜೀವನಕ್ಕೆ ಅಂಜಲಾರ್ದಂಗೆ ಡ್ಯೂಟಿ ಮಾಡೋದು ಯಾವುದಾದ್ರೂ ವರ್ಗ ಇದ್ರೆ ಅದು ಚಾಲಕರ ವರ್ಗ. ಅದ್ರ ಸಲುವಾಗಿ ಹೇಳ್ತೀವಿ ಸರ್, ನಮ್ಮ ಚಾಲಕರಿಗೆ ಯಾವುದೇ ರೀತಿಯಿಂದ ಈ ಕಾನೂನು ಹಿಂದಕ್ಕೆ ತಗೊಂಡು ಚಾಲಕರಿಗೆ ಒಳ್ಳೊಳ್ಳೆ ಕಾನೂನು ತೊಗೊಂಬಂದಾಗ ಮಾತ್ರ ಅವ್ರ ಬಗ್ಗೆದಾಗ ನಾವು ಎಮ್ ಎಲ್ ಇಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀವಿ ಸರ್. ಈ ಇವತ್ತಿನ ಉದ್ದೇಶ ಇಷ್ಟೇ, ಒಂದು ಚಾಲಕರಿಗೆ ಅನ್ಯಾಯದ ಸರ್ಕಾರ ತೊಗೊಂಬಂದ್ರ ಅಂತ ತಿಳ್ಕೊಂಡು ನಾವು ಪ್ರತಿಭಟನೆ ಮುಖಾಂತರ ಅವ್ರಿಗೆ ಉತ್ತರ ಕೊಡ್ತಾ ಇದ್ದೀವಿ ಸರ್.
ನಮ್ಮ ಹೆಸರು
ಬಸವರಾಜ್ ಚಟ್ನಳ್ಳಿ, ಯಾದಗಿರಿ ಜಿಲ್ಲಾಧ್ಯಕ್ಷರು, ಯಾದಗಿರಿ.
ಈ ಹೋರಾಟದ ಬಗ್ಗೆ ಇದು ಕಾನೂನು ಚಾಲಕರಿಗೆ ಆಗ್ಯದ. ಯಾವುದೇ ಥರದ ಚಾಲಕರು ಇರ್ಬೇಕು. ಆ ಚಾಲಕರು ಟಿಪ್ಪರ್ದವರು, ಕಾರಿನವರು, ಮ್ಯಾಕ್ಸ್ ಕಂಪ್ನಿಯವರು ಅಂತಲ್ಲ, ಪ್ರತಿಯೊಂದು ಚಾಲಕಕ್ಕೆ ಅನ್ವಯಿಸ್ತದ. ನಮ್ಮಲ್ಲಿ ಏನದ ಮುಗ್ಧ ಜನ ಅದ. ಈ ಕಾನೂನು ಬಂದದಂತ ಇಷ್ಟು ದಿನ ಆದ್ರೆ ನಾವು ಗೊತ್ತಾಗ್ಲಾರ್ದಂಗೆ ಹಂಗೆ ಹೊಂಟಿತ್ತದು. ಈಗ ಬೇರೆ ಬೇರೆ ಕಡೆ ರಾಜ್ಯದಾಗ ಬೇರೆ ಬೇರೆ ಜಿಲ್ಲೆದಾಗ ಆದ್ಮ್ಯಾಗ ನಾವು ನಿನ್ನೆನೇ ಮಾಡ್ಬೇಕಿತ್ತು, ಕೆಲವು ಅನಿವಾರ್ಯ ಕಾರಣಗಳಿಂದ ಇವತ್ತು ಮಾಡ್ಲಕತ್ತೀವಿ. ಆದ್ರೆ ಕಾನೂನು ಬಗ್ಗೆ ಅರಿವು ಮೂಡಿಸಿದಾಗ ಮಾತ್ರ ಡ್ರೈವರ್ಗಳೆಲ್ಲ ತಯಾರಾಗ್ಯಾರ. ಈ ಡ್ರೈವರ್ಗೆ ಹೆಂಗೆ ಬಡವ್ರು ಇರ್ತಾರೆ ಅವ್ರು ಅವರು ಬಡವರು ಅವ್ರ ಬಳಿ ಏಳು ಲಕ್ಷ ಇತ್ತು, ಹತ್ತು ಲಕ್ಷ ಇತ್ತಪ್ಪ ಅಂದ್ರೆ ಡ್ರೈವರಾಗಿ ದುಡ್ಲಕ್ಕೆ ಯಾಕೆ ಹೋಗ್ತಾರೆ? ತಮ್ಮ ತಮ್ಮ ಸಣ್ಣ ಪುಟ್ಟ ದಂಧ ಮಾಡಿ ಕೇಸಿಂದ ಮಾಡ್ತಾರೆ. ಈ ಸದ್ಯಕ್ಕೆ ಮೆಟ್ರೋಪಾಲಿಟನ್ ಸಿಟಿಯಾಗ ಈ ಮೂವತ್ತು ತಾರೀಕು ಕಾನೂನು ಆಯ್ತು ಅಂದ್ರೆ ಎಲ್ಲ ಗಾಡಿಗಳು ಅಲ್ಲೇ ನಿಂತು ಬಿಡ್ತಾವೆ. ಡ್ರೈವರ್ಗಳು ಏ ಇಲ್ರಿ, ನಾನು ನಾ ಏನಾರ ಮಾಡ್ತೀನಿ ರೀ, ಕಡೆಗೆ ಬೇರೆ ಬೇರೆ ಉದ್ಯೋಗಕ್ಕೆ ಹೋಗ್ತೀವಿ ರೀ, ಈ ಕಾನೂನು ಮಾಡಿ ಕೇಸ್ ನಾವೆಲ್ಲಿ ನಮ್ಮ ಫಸ್ಟ್ ಪಾಪ ತಾನೇ ತನ್ನ ಜೀವನನೇ ತ್ಯಾಗ ಮಾಡಿ ಕೇಸಿಂದ ರೋಡಿಗೆ ಬಂದಿರ್ತಾನೆ. ಒಬ್ಬ ಡ್ರೈವರ್ ಹೋಗ್ಬೇಕಾದ್ರೆ ಹೆಂಡ್ರು ಮಕ್ಕಳನ್ನು ಬಿಟ್ಟು ವನವಾಸ ಉಪವಾಸ ಬಿದ್ದು ಭಾಳ ಜನ ಊಟ ಇರ್ತದೆ, ನೀವು ಊಟ ಮಾಡ್ಲಿಕ್ಕೆ ಟೈಮ್ ಇರಂಗಿಲ್ಲ. ಯಾವ ಎಲ್ಲಿಗೇನೆ ಹೋಗ್ಬೇಕಾದ್ರೆ ಎರಡು ಎರಡು ದಿನ ಮೂರು ಮೂರು ದಿನ ಬಿಟ್ಟು ಬರ್ತಾರೆ. ಇದಕ್ಕೆ ಕಾನೂನು ನಾವು ಈ ತಹಸೀಲ್ದಾರ್ ಮುಖಾಂತರ ವಾಪಸ್ ಹೋಗ್ಬೇಕಂತ ಮೆಮ್ಡಮ್ ಕೊಟ್ಟಿವಿ. ನಮ್ಮ ಹೆಸರು ಗುಂಡಣ್ಣ ತುಂಬಿಗಿ, ಶಹಾಪುರ ತಾಲೂಕು ಲಾರಿ ಮಾಲಕರ ಸಂಘದ ಅಧ್ಯಕ್ಷ. Thank you.
ಆ ಕಾನೂನು ಹಿಂಪಡಿಬೇಕು. ಮುಂದಿನ ದಿನಮಾನದಲ್ಲಿ ಇದೇ ತರ ಮುಂದುವರೆದ್ರ ನಾವು ಮುಂಬರುವ ಎಲೆಕ್ಷನ್ ಅಲ್ಲಿ ಚಾಲಕರು ಏನನ್ನೋದು ತಾಕೆ ಪಡ್ತೀನಿ. ಜೈ ಹಿಂದ್, ಜೈ ಚಾಲಕ್, ಜೈ ಕರ್ನಾಟಕ ಮಾತೆ.
ನಾವು ಹೇಳೋದಿಷ್ಟೇ, ಇದೇನೋ ಒಂದು ಕಾನೂನು ಹಿಂಪಡಿಲಿಲ್ಲ ಅಂತ ತಿಳ್ಕೊಳ್ರಿ. ಇದು ಪ್ರತಿಯೊಂದು ತಾಲೂಕು ಆಗಿರ್ಬೋದು, ಪ್ರತಿಯೊಂದು ಗ್ರಾಮ ಆಗಿರ್ಬೋದು, ಪ್ರತಿಯೊಂದು ಜಿಲ್ಲೆ ಕೂಡ ನಡೆಸಂತ ಡ್ರೈವರ್ ಕೂಡ ಚಾಲಕ ಅನ್ನೋದು ಮರ್ತಾರಂತ ಕಾಣಿಸ್ತದೆ ನಮಗ. ದಯಮಾಡಿ ಇಷ್ಟೇ ಚಾಲಕರ ಶ್ರಮ ಎಷ್ಟಾದಂತ ಎಲ್ಲರಿಗೂ ಗುರುತು. ಈಗ ಚಾಲಕ ಇರ್ಲಾರ.